ನೆಲಮಂಗಲದಲ್ಲಿ ಚಿನ್ನಾಭರಣ ಖರೀದಿ ನೆಪದಲ್ಲಿ ಬಂದವರು ಪಿಸ್ತೂಲ್ ತೋರಿಸಿ ಜ್ಯುವೆಲ್ಲರಿ ಶಾಪ್ನಲ್ಲಿ 30 ಗ್ರಾಂ ಚಿನ್ನಾಭರಣ ಹಾಗೂ 50,000 ರೂಪಾಯಿ ನಗದು ದೋಚಿ ಪರಾರಿಯಾಗಿರುವ ಘಟನೆ ನೆಲಮಂಗಲದಲ್ಲಿ ನಡೆದಿದೆ. ಬೆಂಗಳೂರು ಉತ್ತರ ತಾಲೂಕು ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದಾಸನಪುರದ ರಾಮದೇವ್ ಜ್ಯುವೆಲ್ಲರಿ ಶಾಪ್ನಲ್ಲಿ ಘಟನೆ ನಡೆದಿದೆ. ಮಂಗಳವಾರ ಸಂಜೆ 5:30ರ ಸುಮಾರಿಗೆ ಎರಡು ಬೈಕ್ನಲ್ಲಿ ಮೂವರು ವ್ಯಕ್ತಿಗಳು ಬಂದಿದ್ದಾರೆ. ಇಬ್ಬರು ಜ್ಯುವೆಲ್ಲರಿ ಶಾಪ್ ಒಳಗೆ ಬಂದಿದ್ದಾರೆ, ಮತ್ತೊಬ್ಬ ಹೊರಗಡೆ ಇದ್ದಾನೆ. ಜ್ಯುವೆಲ್ಲರಿ ಶಾಪ್ಗೆ ಬಂದವರು ಕಿವಿ ಓಲೆ ತೋರಿಸಿ ಇಂತಹುದೇ ಡಿಸೈನ್ ಬೇಕು ಎಂದು ಹೇಳಿದ್ದಾರೆ. ಜ್ಯುವೆಲ್ಲರಿ ಶಾಪ್ ಮಾಲೀಕರ ಮಕ್ಕಳಾದ ವಿಷ್ಣು ಮತ್ತು ಗೌತಮ್ ಈ ಡಿಸೈನ್ ನಮ್ಮ ಬಳಿ ಇಲ್ಲ ಎಂದಿದ್ದಾರೆ. ಈ ವೇಳೆ ಒಬ್ಬ ಪಿಸ್ತೂಲ್ ತೋರಿಸಿ ಬೆದರಿಸಿದ್ದಾನೆ. ಇನ್ನಿಬ್ಬರು ಚಿನ್ನಾಭರಣ ಮತ್ತು ನಗದು ಹಣವನ್ನ ಬ್ಯಾಗ್ನಲ್ಲಿ ತುಂಬಿಸಿಕೊಂಡಿದ್ದಾರೆ.
ಅವನೇ ನಮಗೆ ಓಡ ಗನ್ ತೋರ್ಸಿ ಎತ್ಕೊಂಡಿದ್ದ ಅವನೇ.
ಒರಿಜಿನಲ್
ಆ ಗನ್ ಇಟ್ಕೊಂಡಿರೋನೇ ಲಾಕಿ ಹತ್ತಿದ್ದು.
ಈ ಪೀಡಿ ತಲ್ಲಿ ಮಾಯಿ ಗೊತ್ತಿನ.
ಅವನು ಓಡಿಸಿದ್ರು ಹೆಲ್ಮೆಟ್ ಹಾಕಿರೋ.
वो खाली
ಅವೇ ಒಡವೆ, ಏ ಒಡವೆ ಎತ್ಕೊಂಡ ಬಿಡ.
वो दो तीन डब्बे का
ಎತ್ಕೊಂಡವನೇ ನಾಲ್ಕೈದು ಬಾಗ್ ಏನೋ ಎತ್ಕೊಂಡ ಕಣ.
हेलमेट वाला सर।
ಈ ವೇಳೆ ಮಕ್ಕಳು ಕಿರುಚಾಡಿಕೊಂಡಿದ್ದಾರೆ. ಒಬ್ಬ ಬಾಲಕನ ಮುಖಕ್ಕೆ ಹೊಡೆದಿದ್ದಾರೆ. ಮಹಿಳೆಯರ ಗುಂಪು ಶಾಪ್ನತ್ತ ಬರುವುದನ್ನ ಗಮನಿಸಿದ ಆರೋಪಿಗಳು ಬೈಕ್ನಲ್ಲಿ ಪರಾರಿಯಾಗಿದ್ದಾರೆ. ಘಟನೆ ಸಂಬಂಧ ಮಾಲೀಕರಾದ ಮಾಣಿಕ್ರಾಮ್ ದರೋಡೆ ಪ್ರಕರಣ ದಾಖಲು ಮಾಡಿದ್ದಾರೆ.
ಇದು ಪಕ್ಕದ ಅಂಗಡಿಯವರು. ಸೊ ಹೇಳ್ಬೇಕಂತಂದ್ರೆ ಇಲ್ಲಿ ಒಳಗಡೆ ಇರೋರು ಹಿಡಿ ಹಿಡ್ರಿ ಅಂತ ಬಂದಿದ್ರು. ಯಾರೋ ಏನಾಗಿದೆ ಅಂತ ಹೊರಗಡೆ ಬಂದ ತಕ್ಷಣ ಮೂರು ಜನ ದಿಢೀರ್ನೆ ಹೋಗ್ಬಿಟ್ರು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು. ಅದು ಬೇರೆ ಗನ್ ಇದೆ ಅಂತಂದ್ರೆ ಎಲ್ಲ ಫುಲ್ ಶಾಕ್ ಆದ್ವಿ ನಾವು. ನಮಗೂ ಶಾಕ್ ಆಗ್ತಿರೋದು ಇದು, ಈ ತರ ಹೆಂಗ್ ಯಾಕೆ ಆಯ್ತು ಅಂತ. ಮೂರು ಜನ ಇದ್ರು. ಒಂದ್ ಗಾಡಿ ಸ್ಪ್ಲೆಂಡರ್ ಎಲ್ಲ ಅನ್ಸುತ್ತೆ, ಆಕ್ಚುಲಿ ಸ್ಪ್ಲೆಂಡರ್ ಅಲ್ಲಿ ಇದ್ರು. ಎಲ್ಲ ಬಂದು ಹೋದ್ರು ಪೊಲೀಸರೆಲ್ಲಾನು. ಜೊತೆಗೆ ಮೊಬೈಲ್ ಇಟ್ಟು ಹೋಗಿದ್ದಾರೆ, ಅದೇ ಮೇನ್ ಪ್ರೂಫ್ ಅನ್ಬೋದು. ಸೊ ಬೇಗನೆ ನನ್ನ ಪ್ರಕಾರ ಇದು ಏನಂತಾರೆ ಹಿಡಿತಾರೆ ಅನ್ಸುತ್ತೆ ಪೊಲೀಸರು, ಯಾಕಂದ್ರೆ ಮೊಬೈಲ್ ಜೊತೆಲಿದೆ. ಸೊ ಏನೇ ಪರ್ಸನಲ್ ಥಿಂಗ್ಸ್ ಎಲ್ಲಾನು ಅದ್ರಲ್ಲೇ ಇರುತ್ತೆ. ಸೊ ಅಷ್ಟೇ.
ಘಟನೆ ಸಂಬಂಧ ಪ್ರತಿಕ್ರಿಯೆ ನೀಡಿದ ವಾಯುವ್ಯ ವಿಭಾಗದ ಡಿಸಿಪಿ ಡಿಎಲ್ ನಾಗೇಶ್, ಆರೋಪಿಗಳು ಬಳಸಿರುವ ಪಿಸ್ತೂಲ್ ನಿಜವಾದ ಬಂದೂಕ ಅಥವಾ ನಕಲಿನ ಈ ಬಗ್ಗೆ ಪರಿಶೀಲನೆ ನಡೆಸಲಾಗುತ್ತಿದೆ. ಸಿಸಿ ಕ್ಯಾಮೆರಾದಲ್ಲಿ ಆರೋಪಿಗಳು ಕೃತ್ಯ ಎಸಗಿರುವುದು ಪತ್ತೆಯಾಗಿದ್ದು, ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳ ಆಧಾರದ ಮೇಲೆ ಆರೋಪಿಗಳನ್ನ ಬಂಧಿಸುವುದಾಗಿ ತಿಳಿಸಿದ್ದಾರೆ.
5:30 ಸಂದರ್ಭದಲ್ಲಿ ನಮ್ಮ ದಾಸನಪುರ ಬಸ್ ಸ್ಟ್ಯಾಂಡ್ ಬಳಿ ರಾಮದೇವ್ ಜ್ಯುವೆಲರ್ಸ್ ಅಂತ ಒಂದು ಚಿಕ್ಕ ಆಭರಣ ಶಾಪ್ ಇದೆ. ಅಲ್ಲಿ ಒಂದು ಮೂರು ಜನ ಒಂದು ಟೂ ವೀಲರಲ್ಲಿ ಬಂದು ಒಂದು ಪಿಸ್ತೂಲ್ ಅಂತಹ ಒಂದು ಇದರಲ್ಲಿ ಎದುರಿಸಿ ಅಲ್ಲಿ ಅಂಗಡಿಯಲ್ಲಿರ್ತಕ್ಕಂಥ ಇಬ್ಬರು ಮಾಲೀಕರ ಮಕ್ಕಳು ಇರ್ತಾರೆ ಆ ಟೈಮಲ್ಲಿ, ಅವರಿಗೆ ಎದುರಿಸಿ ಒಂದು 30 ಗ್ರಾಮ್ ಅಷ್ಟು ಚಿನ್ನಾಭರಣಗಳು ಮತ್ತು ಒಂದು 50,000 ಹಣ ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಅಂತ ರಾಮದೇವ್ ಜ್ಯುವೆಲರ್ಸ್ನ ಮಾಲೀಕರಾದಂತಹ ಮಾಣಿಕ್ ರಾಮನ್ ಅನ್ನುವರು ದೂರನ್ನು ನೀಡಿರ್ತಾರೆ. ಅದರಂತೆ ನಮ್ಮಲ್ಲಿ ಒಂದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಒಂದು ರಾಬರಿ ಕೇಸನ್ನು ದಾಖಲು ಮಾಡಿಕೊಂಡು ಆರೋಪಿತರ ಪತ್ತೆಗೆ ಪ್ರಯತ್ನ ಮಾಡಲಾಗ್ತಾ ಇದೆ.
Ram Prasad KL, E news TV, Nelamangala.